Hi hello guys, welcome back to my YouTube channel. So ಈಗಂತೂ ತುಂಬಾ ಕಾಮನ್ ಆಗಿರೋವಂಥದ್ದು dandruff. ಸೊ dandruff ಗೆ ನಾವು ಹೇಗೆ ನಾವು ಮನೆಯಲ್ಲೇ ಟ್ರೀಟ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಈ ಗಿಡ ರೋಡ್ ರೋಡ್ ಸೈಡಲ್ಲೇ ಇರುತ್ತೆ. ಇದನ್ನು ನಾವು ಅಡುಗೆ ಸೊಪ್ಪು ಅಂತ, ಅಡಿಕೆ ಸೊಪ್ಪು ಅಥವಾ ಅಡುಗೆ ಸೊಪ್ಪು ಅಂತ ಕರೀತಾರೆ. ಸೊ ಇದು ಗಾಯಕ್ಕೂ ಸಹ ಯೂಸ್ ಮಾಡ್ತಾರೆ. ಸೊ ಇದೆಲ್ಲ ಕಡೆ ಅವೈಲಬಿಲಿಟಿ ಇದೆ. ಕಸದಿಂದ ರಸ ಅಂತಾರಲ್ವ, ಸೊ ಆ ಆ ರೀತಿ. ಸೊ ಇದರಿಂದ ನಾವು ತಲೆಯಲ್ಲಿರುವಂಥ dandruff ನ ನಾವು ತುಂಬಾ ಕಡಿಮೆ ಮಾಡ್ಕೋಬೋದು. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ.
ಸೊ ನಾವು ಬಿಡಿಸಿಟ್ಕೊಂಡಿರ್ತೀವಲ್ವ ಎಲೆಗಳು, ಅದನ್ನು ನಾವು ನೀಟಾಗಿ ತೊಳ್ಕೊಂಬಿಡೋಣ. ಅದರಲ್ಲಿ ಡಸ್ಟೆಲ್ಲ ಇರುತ್ತೆ. ಸೊ ನೀಟಾಗಿ ಈ ರೀತಿ ಒಂದು ಟೂ ಟೈಮ್ಸ್ ತೊಳ್ಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ನೀರೆಲ್ಲ ಹಿಂಡ್ಕೊಂಡ್ಬಿಡಿ. ಸೊ ನೋಡ್ಬೋದು ಎಷ್ಟು ಮಣ್ಣಿದೆ ಅಂತ. ಸೊ ನೆಕ್ಸ್ಟ್ ನಾವು ಇದನ್ನು ಕೈಯಲ್ಲಿ ನಾನು ಅದನ್ನು ಹೇಗೆ ರಸ ತಗೊಳೋದು ಅಂತ ತೋರಿಸ್ತೀನಿ. ಸೊ ನೆಕ್ಸ್ಟು ಅದೇ ಬಟ್ಲಿಗೆ ಒಂದು ಬಟ್ಲು ತೊಗೊಳ್ಳಿ, ಸ್ವಲ್ಪ ಅಗಲವಾಗಿರೋ ತೊಗೊಳ್ಳಿ, ಯಾಕಂದರೆ ಅದನ್ನು ಸ್ಕ್ವೀಸ್ ಮಾಡಬೇಕಾದಾಗ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ರಸ ಅಂತ ಹೇಳ್ಬಿಟ್ಟು. ನೋಡಿ, ಸ್ವಲ್ಪ ಸ್ವಲ್ಪ ಇದು ಸ್ವಲ್ಪ ಸ್ವಲ್ಪ ತಗೊಂಡು ಹೀಗೆ ಕೈಯಲ್ಲಿ ಹೀಗೆ ಹಿಂಗೆ ಎರಡು ಕೈ ಸೇರಿ ರಬ್ ಮಾಡಿದಾಗ ಈ ಥರ ರಸ ಬರುತ್ತೆ. ಕಾಣಿಸ್ತಿದೆ ಅಲ್ಲ? ಸೊ ಈ ರೀತಿ ನೀವು ಅದ್ರದ್ದು ರಸನ ನೀವು ತಗೋಬೇಕಾಗತ್ತೆ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನಿಮಗೆ ಅದು ಅಷ್ಟು ತೊಗೊಳ್ಬೋದು. ಸೊ ನೋಡಿ, ಈ ರೀತಿ ನೀವು ರಸನ ಅದನ್ನು ಸ್ಕ್ವೀಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು. ನಾನು ಎಲ್ಲನೂ ನಾನೇನು ತೊಗೊಂಡಿದ್ದೀನಲ್ವ, ಸೊ ನಾನು ಅಷ್ಟನ್ನು ನಾನು ರಸನ ತೊಗೊತೀನಿ. ಸೊ ನೋಡಿ, ನಾನು ಅಷ್ಟನ್ನು ನಾನೇನು ತಗೊಂಡಿದ್ನಲ್ವ ಎಲೆಗಳು, ಸೊ ಅಷ್ಟನ್ನು ನಾನು ಸ್ಕ್ವೀಸ್ ಮಾಡಿದ್ದಕ್ಕೆ ನನಗೆ ಇಷ್ಟೇ ಸಿಕ್ಕಿದ್ದು ಅದು ರಸನ. ಸೊ ನಾನು ಇದನ್ನು ಒಂದು ಚಿಕ್ಕ ಬೌಲ್ಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತೀನಿ.
ಸೊ ನಾವೀಗ ಈ ರಸಕ್ಕೆ ನಾವೇನು ಮಾಡಬೇಕಾಗತ್ತೆ, ಸೊ ನಾವು ನೀವು ಯಾವುದು ತಲೆಗೆ ಆಯಿಲ್ ಅಪ್ಲೈ ಮಾಡ್ತೀರಲ್ವ, ಮಾಮೂಲಿ ಎಣ್ಣೆ, ಸೊ ಕೊಬ್ಬರಿ ಎಣ್ಣೆ ಜೊತೆ ನೀವು ಮಿಕ್ಸ್ ಮಾಡ್ಕೋಬೋದು. ಅಥವಾ ನೀವು ಯಾವ್ದಾನ ಹರ್ಬಲ್ ಹೇರ್ ಆಯಿಲು ನೀವೇನಾರ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರೆ ಸೊ ಅದನ್ನು ಸಹ ನೀವು ಆ ರಸಕ್ಕೆ ನೀವು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಬೋದು. ಇದು ತುಂಬಾ ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು dandruff ಗೆ. ಸೊ ನೋಡಿ, ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇದು ರೆಡಿಯಾಗಿದೆ. ಸೊ ಇದನ್ನು ನೀವು ಇದನ್ನು ಸ್ಕ್ಯಾಲ್ಪ್ ಅಂದರೆ ಕೂದಲುಗಳನ್ನ ಎರಡು ಭಾಗಗಳನ್ನಾಗಿ ಮಾಡಿಕೊಂಡು ಮಾಡಿಕೊಂಡು ನೀವು ಬುಡಗಳಿಗೆ ಹಚ್ಕೊತ ಬಂದಾಗ ಸೊ dandruff ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಮತ್ತು ಕೂದಲು ಯಾರಿಗೆ ತುಂಬ ಉದುರುತ್ತಿದೆ ಅಲ್ವಾ, ಸೊ ಅವ್ರಿಗೇನು ಸಹ ಇದು ತುಂಬಾ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಇದು ರೋಡಲ್ಲಿ ಸುಮ್ಮನೆ ಏನಕ್ಕೂ ಯೂಸ್ ಇಲ್ಲ ಅಂತ ಅಂದ್ಕೊತೀವಿ, ಬಟ್ ಈ ಎಲೆನ ನಾವು ಗಾಯಕ್ಕೂ ಸಹ, ಗಾಯಗಳೇನಾದರೂ ಆಗಿದರೆ ಇದನ್ನು ಅಪ್ಲೈ ಮಾಡೋದು, ಈ ರಸನ ಹಾಕೋದ್ರಿಂದ ಸ್ವಲ್ಪ ಸುಣ್ಣನ ಬೆರೆಸ್ಬಿಟ್ಟು ತುಂಬ ಬೇಗನೆ ಗಾಯನೂ ಸಹ ಬೇಗ ವಾಸಿ ಆಗುತ್ತೆ. ಸೊ ನೋಡಿ, ಸೊ ಇವಾಗ ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿದೆ. ಸೊ ಗೈಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇದೇ ರೀತಿಯಾದ ಹೆಚ್ಚಿನ ವೀಡಿಯೋಗಳಿಗೆ ನಾನು ಪ್ಲೀಸ್ ನನ್ನ ಚಾನಲ್ನ ಹೊಸದಾಗಿ ಯಾರು ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you so much. Love you guys.